ದೇಹದ ತುಂಬ ಗುಳ್ಳೆಗಳು, ಉರಿ, ನೋವು, ಸಂಕಷ್ಟದಲ್ಲಿ ಮಹೇಶ್. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ನಿಲುವಾಗಿಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೋರ್ಡ್ಕಲ್ ವಾಸಿಯಾದ ಮಹೇಶ್ ಅವರಿಗೆ ಕಳೆದ ಮೂವತ್ತು ವರ್ಷಗಳಿಂದ ದೇಹದ ಎಲ್ಲಾ ಭಾಗಗಳಲ್ಲಿ ಗುಳ್ಳೆಗಳಾಗಿದ್ದು, ಗುಳ್ಳೆಯಿಂದ ಮಹೇಶ್ ಅವರು ವಿಕಾರಗೊಂಡಿರುತ್ತಾರೆ ಹಾಗೂ ಇದರಿಂದ ದೇಹದಲ್ಲಿ ಪ್ರತಿನಿತ್ಯ ಉರಿ ಹಾಗೂ ನೋವನ್ನ ಅನುಭವಿಸುತ್ತಿದ್ದಾರೆ. ಹಲವಾರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದರೂ ಫಲಕಾರಿಯಾಗಿರುವುದಿಲ್ಲ. ಈ ಬಗ್ಗೆ ಬೆಂಗಳೂರಿನ ಡಾಕ್ಟರ್ ಶೆಟ್ಟೀಸ್ ಕಾಸ್ಮೆಟಿಕ್ಸ್ ಸೆಂಟರ್ನಲ್ಲಿ ಪರೀಕ್ಷೆಗೆ ಒಳಪಡಿಸಲಾಗಿದ್ದು, ಶಸ್ತ್ರಚಿಕಿತ್ಸೆ ಮಾಡಿಸಲು ಸೂಚಿಸಿದ್ದಾರೆ ಹಾಗೂ ಶಸ್ತ್ರಚಿಕಿತ್ಸೆಗೆ ಸುಮಾರು ಹದಿನೈದು ಲಕ್ಷ ರೂಪಾಯಿಗಳು ತಗುಲಬಹುದೆಂದು ವೈದ್ಯರು ನೀಡಿರುವ ದಾಖಲೆಗಳಿಂದ ದೃಢಪಟ್ಟಿದೆ. ಆದರೆ ಮಹೇಶ್ ಅವರ ಕುಟುಂಬ ಆರ್ಥಿಕವಾಗಿ ತುಂಬಾ ಕಷ್ಟಕರವಾದ ಪರಿಸ್ಥಿತಿಯಲ್ಲಿ ಇದೆ. ಕೈಯಲ್ಲಿ ಹಣವಿಲ್ಲ, ಮನೆಯಲ್ಲಿ ಯಾರೂ ಕೂಡ ದುಡಿಮೆ ಮಾಡುವವರು ಇಲ್ಲ. ಅಲ್ಲದೆ ಮಹೇಶ್ ಅವರ ತಾಯಿಗೆ ವಯಸ್ಸಾಗಿದೆ. ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ಇರುವ ಮಹೇಶ್ ಅವರಿಗೆ ಹದಿನೈದು ಲಕ್ಷ ರೂಪಾಯಿ ಹೊಂದಿಸುವುದು ತುಂಬಾನೇ ಕಷ್ಟಕರವಾಗಿದೆ. ಆದ್ದರಿಂದ ಮಹೇಶ್ ಅವರಿಗೆ ಆರ್ಥಿಕ ಸಹಾಯದ ಅವಶ್ಯಕತೆ ಇದೆ. ದಯವಿಟ್ಟು ಆರೋಗ್ಯ ಹಾಗೂ ಆರ್ಥಿಕ ಸಮಸ್ಯೆಯಲ್ಲಿ ಸಿಲುಕಿಕೊಂಡು ಒದ್ದಾಡ್ತಾ ಇರುವ ಮಹೇಶ್ ಅವರಿಗೆ ದಯವಿಟ್ಟು ಸಹಕರಿಸುವುದರ ಜೊತೆಗೆ ಅವರು ಆದಷ್ಟು ಬೇಗ ಗುಣಮುಖರಾಗಲೆಂದು ದೇವರಲ್ಲಿ ಪ್ರಾರ್ಥಿಸೋಣ.
ಸ್ಟಾರ್ಟಿಂಗ್ ಇದು ಕೊಪ್ಪ ತಾಲೂಕು ನಿಲುವಾರ ಗ್ರಾಮ, ಬೋರ್ಡ್ಕಲ್ಲು ಮಹೇಶ್ ಪೂಜಾರಿ ಅಂತ ಇವರು. ಸುಮಾರು ಮೂವತ್ತು ವರ್ಷಗಳಿಂದ ಇವರಿಗೆ ಈ ಥರದೊಂದು ಕಾಯಿಲೆ ಕಂಡಿದ್ದು, ಸಾಧಾರಣ ಸುಮಾರು ಇಪ್ಪತ್ತು ವರ್ಷಗಳಿಂದ ಇವರು ಮೆಡಿಸಿನ್ ಮಾಡ್ತಾಯಿದ್ದಾರೆ. ಯಾವುದೇ ಫಲಕಾರಿ ಆಗಲಿಲ್ಲ. ಯಾರೋ ದೃಢವಾಗಿ ನಾವು ಗುಣಮುಖರನ್ನಾಗಿ ಮಾಡ್ತೀವಿ ಅಂತೇಳಿ ಇವರು ಹೇಳಲಿಲ್ಲ. ಹಾಗಾಗಿ ಈಗ ಬೆಂಗಳೂರಿನ doctor Shetty's doctor Shetty's cosmetic cosmetics centers cosmetic center ಇವರು ಅಲ್ಲಿ ಪರೀಕ್ಷಿಸಿದಾಗ ಇದರ ಬಗ್ಗೆ ಶಸ್ತ್ರಚಿಕಿತ್ಸೆ ಮೂಲಕ ಇದನ್ನು ಸಾಧಾರಣವಾಗಿ ಗುಣಪಡಿಸ್ಬೋದು ಅನ್ನೋ ದೃಢಪಡಿಸಿದ್ದಾರೆ. ಹಾಗಾಗಿ ಇದು ಹಂತ ಹಂತವಾಗಿ ಸುಮಾರು ಐದು ಬಾರಿ ಶಸ್ತ್ರ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಬೇಕಾಗಿ ಸೂಚಿಸಿದ್ದಾರೆ. ಇದರ ಈ ಕಾರಣ ನಾವು ಬಡ ಕುಟುಂಬದವನಾಗಿದ್ದ ಮಹೇಶ್ ಅವರಿಗೆ ಸಾರ್ವಜನಿಕರು ಮತ್ತು ಸಂಘ ಸಂಘ ಸಂಸ್ಥೆ ಎಲ್ಲರ ಹತ್ರನೂ ವಸೂಲಿಯನ್ನು ಮಾಡುವುದರ ಮೂಲಕ ಈಗ ಅವರ ಒಂದು ಈ ವೈದ್ಯಕೀಯ ಚಿಕಿತ್ಸೆಗೆ ಹಣ ಭರಿಸುವುದಕ್ಕಾಗಿ ನಾವು ಹೊರಟಿದ್ದೇವೆ. ದಯಮಾಡಿ ಈ ವಾಟ್ಸಪ್ ಮತ್ತು ಯೂಟ್ಯೂಬ್ನಲ್ಲಿ ಇದನ್ನು ಪ್ರಕಟಿಸುತ್ತಿದ್ದೇವೆ. ಇದಕ್ಕೆ ತಾವೆಲ್ಲರೂ ಧನ ಸಹಾಯವನ್ನು ಮಾಡಬೇಕು ಅಂತ ಕೋರ್ತಾ ನಾನು ನಿಮಗೆ ವಂದಿಸ್ತೇನೆ.